ನಮಸ್ತೆ ಸ್ನೇಹಿತರೆ, Human Rights News Worldಗೆ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ PRS. ನಮ್ಮೊಂದಿಗೆ ವಿಶೇಷ ಅತಿಥಿಯಾಗಿ ಜಯಂತ್ ಟಿ ಇದ್ದಾರೆ. ಅವ್ರನ್ನ ವಿಶೇಷವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಬಹಳ ದಿವಸ ಆಗಿತ್ತು ಸೌಜನ್ಯ ಪರ ವಿಚಾರದಲ್ಲಿ ನಮ್ಮ ಚಾನಲ್ನಲ್ಲಿ ಮಾತನಾಡದೆ, ಬಹಳ ದಿವಸ ಆಗಿತ್ತು, ಬಹಳ ಬ್ಯುಸಿ ಇದ್ರಿ ಅನಿಸುತ್ತೆ. ಇವತ್ತೇನೋ ಸಿಕ್ಕಿದಿರ ಲೈನ್ಗೆ. ವಿಶೇಷವಾಗಿ ಸೌಜನ್ಯ ಪ್ರಕರಣದ ಬಗ್ಗೆ ಮಾತನಾಡೋದಾದರೆ, ಈಗ ಒಂದು ಹಂತವನ್ನು ದಾಟಿ ಒಂದು ಅಭಿಯಾನವನ್ನು ಮುಗಿಸ್ಕೊಂಡು ಈಗ ಮುಂದಕ್ಕೆ ಸಾಗ್ತಾ ಇದೆ. ಏನಾಗ್ತಾ ಇದೆ ಸೌಜನ್ಯ ಹೋರಾಟದಲ್ಲಿ? ಏನೆಲ್ಲ ಅಪ್ಡೇಟ್ಗಳಿವೆ?
ಸೌಜನ್ಯ ಹೋರಾಟ ನಮಗೆಲ್ಲ ಗೊತ್ತಿರ್ಬೋದು, ಏನಾಗ್ತದೆ, ಏನೆಲ್ಲ ಮಾಡ್ತೀವಿ ಅಂತ. ನಾವೇನು ಮಾಡೋಂಗಿಲ್ಲ ಸರ್, ಅದರಲ್ಲಿ ನಾವು ಏನೂ ಮಾಡೋಂಗಿಲ್ಲ. ನಮ್ಮ ಮಹೇಶನ್ನ ಹೇಳುವಂಗೆ ನಾಳೆದ ವಿಷಯ ಅದು ನಾಳೆ, ಅದೇ ರೀತಿ ಹಾಗೆ ಹೋಗ್ತಾ ಇದೆ. ನಾವು ಯಾವ್ದೊಂದು ಪ್ಲಾನ್ ಮಾಡಿ ಯಾವ್ದು ಹೋಗ್ತಾ ಇಲ್ಲ. ಇವಾಗ ನೋಟಾ ಅಭಿಯಾನ, ನೋಟಾ ಅಭಿಯಾನ ಯಾರು ಡಿಸೈಡ್ ಮಾಡಿರಲಿಲ್ಲ ನೋಟಾ ಅಭಿಯಾನ ಆತ ಅಂತ, ಈ ರೀತಿಯಲ್ಲಿ ಆತ, ಇಷ್ಟೊಂದು ಪಬ್ಲಿಸಿಟಿ ಆಗುತ್ತೆ, ಸೌಜನ್ಯ ಹೆಸರು ಈ ಒಂದು ಹಂತಕ್ಕೆ ಬರ್ತಾ ನಮಗೆ ಯಾರು ಕನಸನ್ನು ನೆನೆಸಿರಲಿಲ್ಲ. ಆದ್ರೆ ಎಲ್ಲೋ ಹೋಯ್ತದು. ಆದ್ರೆ ಅದಕ್ಕೂ ಎಷ್ಟೋ ಜನ ಬೇಡ ಎಷ್ಟೆಷ್ಟೋ ರೀತಿಯಲ್ಲೇ ಥಿಂಕ್ ಮಾಡ್ತಾ ಇದಾರೆ, ಯಾವ ಯಾವ ರೀತಿ ಕಮೆಂಟ್ ಹೊಡಿತಾ ಇದ್ದಾರೆ, ಯಾವ ರೀತಿಯಲ್ಲಿ ನಮ್ಮ ಸೌಜನ್ಯ ಹೋರಾಟವನ್ನು ತೇಜೋವಧೆ ಮಾಡ್ಬೇಕಂತ ನೋಡ್ತಲೇ ಇದ್ದಾರೆ, ಅದನ್ನೆಲ್ಲ ಮಾಡ್ತಾ ಇದ್ದಾರೆ.
ಅಲ್ಲ, ಯಾವ ರೀತಿಯ ತೇಜೋವಧೆ ಆಗ್ತಾ ಇದೆ ಅಂತ ನಿಮ್ಮ ಅನಿಸಿಕೆ
ಸರ್? ಒಂದನೇದಾಗಿ ನಾವು ಈ ನೋಟ ಅಭಿಯಾನ ಪ್ರಾರಂಭ ಮಾಡ್ಬೇಕಾದ್ರೆ ಯಾರ ಮನಸ್ಸಲ್ಲೂ ನೋಟ ಅಂತ ಇರಲಿಲ್ಲ. ಒಂದ ನಮಗೆ ಯಾರು ಬೇಡ, ಏನು ಬೇಡ, ನಮ್ಮಷ್ಟಕ್ಕೆ ನಾವು ಕೂರೋಣ ಅಂತ ಇದ್ದೀವಿ. ಒಂದು ಕಡೆಯಿಂದ ನಮ್ಮ ಹೋರಾಟ ಕಮಿಟಿಯಲ್ಲಿರುವಂತ ಒಂದಿಷ್ಟು ಜನ ಹೇಳಿದ್ರು, ಇಂತಿಂತವ್ರು ನಮ್ಮ ನಿಲ್ಲಿಸೋಣ, ಒಂದಿಷ್ಟು ಮತ ಬರುತ್ತೆ ಅಂತ ಹೇಳಿದ್ರು. ಒಂದು ಕಡೆಯಿಂದ ಹೇಳಿದ್ರು, ಎಲ್ಲ ಒಂದು ಪಾರ್ಟಿಯವರಿಗೆ ಯಾರು ನಮಗೆ ಸಹಕಾರಕ್ಕೆ ನಮ್ಮ ಸಪೋರ್ಟ್ ಯಾರು ಬರ್ತಾ ಇದಾರೆ ಅವರಿಗೆ ಒಂದು ಬೆನ್ನೆಲುಬಾಗಿ ಸಹಕಾರ ನಿಲ್ಲೋಣ ಅಂತ ಹೇಳಿದ್ರು. ಈ ರೀತಿ ಎಲ್ಲ ಚರ್ಚೆ ಆಗಿ ಒಂದು 3-4 ಗಂಟೆ ಚರ್ಚೆ ನಂತರ ನೋಟಾ ಅಭಿಯಾನ ಮಾಡೋಣ, ಇದು ಯಾವ್ದು ಬೇಡ ಅಂದ್ರೆ ನಮ್ಮ ಹೋರಾಟದಲ್ಲಿ ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ದಳ ಆಗ್ಲಿ, KRS ಎಲ್ಲ ಪಕ್ಷದ ಜನ ಇದ್ದಾರೆ. ಅವ್ರು ನಾವು ಯಾವುದೇ ಒಂದು ಪಕ್ಷಕ್ಕೆ ಸಹಕಾರ ಕೊಟ್ರೆ ಅಲ್ಲಿ ನಮಗೆ ಎಡವಟ್ ಆಗುತ್ತೆ, ಸೌಜನ್ಯ ಹೋರಾಟಕ್ಕೆ ಹಿನ್ನೆಲೆ ಆಗುತ್ತೆ. ಅದಕ್ಕೋಸ್ಕರ ಅದು ಬೇಡ ಅಂತ ಡಿಸೈಡ್ ಮಾಡಿದ್ವಿ. ಒಂದು ಕಡೆಯಿಂದ ನಾವು ಅಲ್ಲ ಬಹಿಷ್ಕಾರ ಮಾಡೋಣ ಅಂತ ಹೇಳಿದ್ರೆ ಅದು ಕಾನೂನಿಗೆ ವಿರುದ್ಧವಾಗಿ ನಾವು ಮಾಡುವ ಕೆಲಸ ಆಗಿರುತ್ತೆ. ಅಂದ್ರೆ ಮತದಾನ ಎಲ್ಲರ ಹಕ್ಕು, ಅದೇ ರೀತಿಯಲ್ಲಿ ಅದೊಂದು ಹಬ್ಬ, ಪ್ರಜಾಪ್ರಭುತ್ವ ನಮಗಿರುವಂತ ಹಬ್ಬ, ಅದನ್ನ ಇವಾಗ ಮಿಸ್ಯೂಸ್ ಮಾಡ್ದಂಗೆ ಅಲ್ವಾ ಸರ್? ಆ ಉದ್ದೇಶ ಅದು ಬೇಡ ಅಂತ ಹೇಳಿದೀವಿ. ಇನ್ನೊಂದು ಕಡೆಯಿಂದ ಆಲೋಚನೆ ಮಾಡಿದೀವಿ, ಒಬ್ಬರನ್ನ ಯಾರನ್ನ ಚುನಾವಣೆಗೆ ನಿಲ್ಲಿಸೋಣ, ನಿಲ್ಲಿಸಿದ್ರೆ ಏನಾಗುದು ಅಂತ. ಅದರಲ್ಲೂ ಪ್ಲಸ್ ಮೈನಸ್ ಎಲ್ಲ ನಾವು ಆಲೋಚನೆ ಮಾಡಿದ್ವಿ. ಅದಕ್ಕೆ ಅದು ಬೇಡ ಅಂತ ಬಿಟ್ಟಿದೀವಿ. ಅದಕ್ಕೆ ತುಂಬಾ ಜನ ನನಗೆ ಮೆಸೇಜ್ ಫೋನ್ ಮಾಡ್ತಾರೆ, ಸರ್ ಇಲ್ಲ ಸರ್ ನೀವು ನಿಲ್ಲಿಸಿಲ್ಲ, ಅದಕ್ಕೋಸ್ಕರ ನಾನು ಇವಾಗ ಸದ್ಯಕ್ಕೆ ನಾನು ಚುನಾವಣೆಯಲ್ಲಿ ಆಯ್ತು, ಅದೆಲ್ಲ ತಮ್ಮ ತಮ್ಮ ಇಷ್ಟ, ಅವರವರ ಇಷ್ಟಕ್ಕೆ ಬಿಟ್ಟಿರುವುದು.
ನಮಗೆ ಪ್ಲಸ್ ಮೈನಸ್ ಎಲ್ಲ ನಮಗೆ ಗೊತ್ತಾಗ್ತದೆ ಇದ್ರಲ್ಲಿ ಏನೆಲ್ಲ ಆಗ್ತಾ ಅಂತ. ಒಬ್ಬರ ಇಬ್ಬರ ವಿಷಯ ಆಲೋಚನೆ ಮಾಡಿ ಸಾಕು, ಇಡೀ ಸಮಾಜದ ವಿಷಯ ಆಲೋಚನೆ ಮಾಡ್ಬೇಕಾಗತ್ತ ನಾವು.
ಅಲ್ಲ, ಅವರ ವೈಯಕ್ತಿಕ ಅಭಿಪ್ರಾಯಕ್ಕೂ ಬೆಲೆ ಕೊಡ್ಬೇಕಾಗತ್ತಲ್ವಾ, ಅದಕ್ಕೋಸ್ಕರ ನೀವು ಸುಮ್ಮನೆ ಇದ್ರಿ.
ಹೌದೌದು, ವೈಯಕ್ತಿಕ ಅಂದ್ರೆ ವೈಯಕ್ತಿಕವಾಗಿ ನಾವು ಮಾತಾಡ್ತೇವೆ, ಅದಕ್ಕೆ ವಿಷಯ ಮಾತಾಡ್ತೀವಿ.
ಹ್ಞೂ, ಹೌದು ಹೌದು
ಅದ್ರ ಒಂದು ನಿರ್ಣಯ ತಕೊಳ್ಳುವಾಗ ನೂರಾರು ಸಲ ಆಲೋಚನೆ ಮಾಡ್ಬೇಕು ನಾವು.
ಹೌದು ಹೌದು ಹೌದು.
ಒಬ್ಬರೇ ನಿರ್ಣಯ ಅಲ್ಲ, ಒಬ್ಬರದ್ದು ಇಬ್ಬರ ನಿರ್ಣಯ ಅಲ್ಲ, ಎಲ್ಲ ಕಮಿಟಿಯವ್ರು ನಾವು ಒಟ್ಟಿಗೆ ಸೇರಿ ನಿರ್ಣಯ ಮಾಡಿರೋದು. ಆದ್ರೂ ತೊಂದರೆ ಇಲ್ಲ, ಎಲ್ಲ ಒಳ್ಳೆ ಸಪೋರ್ಟ್ ಆಗಿ.
ಈಗ ಎಲ್ಲ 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 ಸೌಜನ್ಯ ಹೋರಾಟಗಾರರನ್ನು ಈ ಚರ್ಚೆಯಲ್ಲಿ ಎಲ್ಲ ಎಲ್ಲ ಸೌಜನ್ಯ ಹೋರಾಟಗಾರರನ್ನು ಈ ಚರ್ಚೆಯಲ್ಲಿ ನೀವು ಸೇರಿಸ್ಕೊಂಡಿದ್ರಿ ಈ ಒಂದು ಇದನ್ನು ಮಾಡುವಾಗ.
ಹೇಳಿ ಮೇಡಮ್, ಹೇಳಿ. ಹೌದು, 100%.
ಹಾಂ.
ಇವಾಗ ನಾವು ಯಾರಿಗೆ ಹೇಳಿ ನಾವು ಬಂದು ಕೂತಾಡ್ಸಿ ಆ ನಂತರ ಕೊನೆಗಾಗಿ ನೋಟಾ ಅಭಿಯಾನಕ್ಕೆ ಹೋಗೋಣ ಅಂತ ಹೇಳ್ತೀವಿ. ನಮ್ಮ ಉದ್ದೇಶ ಏನಂದ್ರೆ ಸೌಜನ್ಯ ಈ ಹೋರಾಟ ಜೀವಂತವಾಗಿರ್ಬೇಕು.
ಹ್ಞೂ.
ಅದಕ್ಕೋಸ್ಕರ ನಾವು ಏನಾದ್ರು ಪ್ಲಾನ್ ಮಾಡ್ತಾ ಇದ್ದೀವಿ, ಜೀವಂತವಾಗಿರ್ಬೇಕು ಒಂದೇ ಉದ್ದೇಶ ನಮಗಿದ್ದದ್ದು. ಅದು ಜೀವಂತ ಅಲ್ಲ, ಅದಕ್ಕಿಂತ ಜಾಸ್ತಿ ಎರಡು ಜೀವ ಬಂದಂಗೆ ಆಯ್ತು ಅದಕ್ಕೆ ಇವಾಗ ನೋಟಾ ಅಭಿಯಾನ.
ಹಾಂ ಹಾಂ ಹಾಂ.
ಅದಕ್ಕೆ ಮಹೇಶಣ್ಣ ಹೇಳ್ತಾ ಇರ್ತಾರೆ, ಅದರಷ್ಟೇ ತಾನೇ ಆಗ್ತಾ ಇರ್ತಾರೆ, ನಾವೇನು ಮಾಡೋಂಗಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ, ಅದೇ ಸೌಜನ್ಯ ಇದ್ದಾಳೆ, ಅವರೇ ಮಾಡ್ತಾ ಇರ್ತಾರೆ ಅಂತ ಹೇಳ್ತಾರೆ.
ಹ್ಞೂ.
ಅದನ್ನೇ ನಡೀತಾ ಇದೆ, ಅದನ್ನೇ ಮಾಡಿದ್ದಾರೆ.
ಹಾಂ, ಈಗ ಮುಂದಿನ ಹಂತಕ್ಕೆ ಹೋಗೋದಾದರೆ ಮುಂದಿನ ಹಂತ ಹೇಗೆ?
ಅದಕ್ಕೆ
ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಇದು ಹೋರಾಟದ ಮುಂದಿನ ಹೆಜ್ಜೆ ಹೇಗಿರ್ತದೆ, ಮುಂದಿನ ಪ್ಲೇನ್ ಏನಿರ್ತದೆ, ಪ್ಲ್ಯಾನ್ ಹೇಗಿರ್ತದೆ, ಅದರ ಬಗ್ಗೆ ಏನಾದರೂ ನಿಮ್ಮ ಗಮನಕ್ಕೆ ಜನಸಾಮಾನ್ಯರಿಗೆ ತಿಳಿಲಿಕ್ಕೋಸ್ಕರ ಕೇಳುವಂಥದ್ದು ಏನಾದರೂ?
ಇಲ್ಲ, ಮುಂದಿನ ಇವಾಗ ನಾವು ಯಾವುದೇ ಒಂದು ಪ್ಲಾನ್ ಮಾಡಿ ಹೋಗ್ತಾ ಇಲ್ಲ ಸರ್, ಹೇಳ್ತಾ ಇದೀವಲ್ಲ ಸರ್, ನಾವು ಯಾವ್ದು ಪ್ಲಾನ್ ಮಾಡೋ ಅವಶ್ಯಕತೆನೇ ಇಲ್ಲ ಇದರಲ್ಲಿ,
ಯಾವುದೇ ಪ್ಲ್ಯಾನ್ ಇಲ್ಲ ನಿಮ್ಮ ಹತ್ರ? ನಿಮ್ಮ ಹತ್ರ ಯಾವುದೇ ಪ್ಲ್ಯಾನ್ ಇಲ್ಲ, ತನ್ನಷ್ಟಕ್ಕೆ ಏನು ಹೋಗ್ತಾ ಇದೆ?
ಯಾವುದೇ ಪ್ಲಾನ್ ಇಲ್ಲ.
ಹ್ಞೂ
ಇವಾಗ ನೋಡಿ ಸರ್, ನಾವಿವಾಗ ಚುನಾವಣೆಗೆ ಇಳಿದೀವಿ, ಅಷ್ಟೊತ್ತಿಗೆ ನಮಗೆ ನೋಟ ಎರಡು ಪಕ್ಷಕ್ಕೂ ನೋಟ ವಿರೋಧಿ ಆಗಿತ್ತು.
ಹ್ಞೂ
ನಮ್ಮ ಪ್ರಕಾರವಾಗಿ ಎರಡು ರಾಷ್ಟ್ರೀಯ ಪಕ್ಷಗಳಿಗೆ ಎರಡು ಪಕ್ಷ ವಿರೋಧಿಗಳಾಗಿರ್ಬೇಕಿತ್ತು, ಹೌದಲ್ಲ ಸರ್?
ಹ್ಞೂ
ಅಲ್ಲಿ ನೋಡಿದರೆ ನಾವು ವಿರೋಧಿಗಳು, ನಮಗೆ ಅವರು ವಿರೋಧ ಮಾಡ್ತಾ ಇದ್ರು.
ಹ್ಞೂ
ಆ ಹಂತಕ್ಕೆ ಹೋಗ್ಬೇಕಾದ್ರೆ ಆಲೋಚನೆ ಮಾಡಿ, ನಾವು 4 ದಿನ ಅಲ್ಲ, ಒಂದು ವಾರಕ್ಕೆ ಈ ಮಟ್ಟಕ್ಕೆ ಬಂದ್ಬಿಟ್ಟಿದೀವಿ ನಾವು ನೋಟಾ ಅಭಿಯಾನದಲ್ಲಿ.
ಹಾಂ ಹ್ಞೂ ಹಾಂ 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 ಹಾಂ
ಆದ್ರೆ ಇನ್ನೊಂದು ವಿಷಯ ಹೇಳ್ಬೇಕಂತ ಹೇಳಿದ್ರೆ, ನೋಟಾ ಅಭಿಯಾನದ ಯಾವುದೇ ಮಾಹಿತಿಯು ಚುನಾವಣೆ ಇಲಾಖೆಗೆ ಇಲ್ಲ.
ಹ್ಞೂ
ನಮಗೆ ಒಂದು ಕರಪತ್ರ ಹಂಚ್ಬೋದಾ, ಇಲ್ಲಾರ ಒಂದು ವಾಹನ ಜಾಥಾ ಮಾಡ್ಬೋದಾ, ಇಲ್ಲ ಸಭೆ ಸೇರ್ಬೋದಾ, ಅದಕ್ಕೆ ಮೈಕೆ ಪರ್ಮಿಷನ್ ಯಾವುದೂ ಇಲ್ಲ ಸರ್.
ಹ್ಞೂ
ಅಷ್ಟೊಂದು ಮಾತ್ರ ತಿಳ್ಕೊಂಡೆ. ಅದರಿಂದ ಅವರಿಗೂ ತುಂಬಾ ಖುಷಿ ಆಯ್ತು, ಇಲಾಖೆಯವರಿಗೂ ತುಂಬಾ ಖುಷಿ. ಈ ಒಂದು ಹೋರಾಟ ನೀವು ಮಾಡ್ತಾ ಇರೋದು 100ಕ್ಕೆ 100 ಸರಿ ಇದೆ ಸರ್.
ಹಾಂ
ನಮಗೆ ನಾವು ಕೆಲವೊಂದು ವಿಷಯಕ್ಕೆ ಅನುಮತಿ ನೀಡಿದರೆ ನಾವು ನಾಳೆ ಮನೆಗೆ ಹೋಗ್ಬೇಕಾಗತ್ತೆ.
ಹ್ಞೂ
ಅದಕ್ಕೆ ಆ ಕಡೆನಲ್ಲ ಈ ಕಡೆ ಅಲ್ಲದೆ ಕೊಟ್ಟಿದ್ದಾರೆ. ನಾನು 11/4/2024ರಂದು ಚುನಾವಣಾ ಆಯೋಗ ಬೆಂಗಳೂರು KR circle ಇರುವಂತ ಚುನಾವಣಾ ಆಯೋಗ ಬೆಂಗಳೂರಿಗೆ ಲೆಟರ್ ಕೊಟ್ಟೆ ನಾನು.
ಹ್ಞೂ ಹ್ಞೂ
ನನಗೆ ಮನೆ ಮನೆಗೆ ತೆರಳಿ ನೋಟಾದ ಅಭಿಯಾನ ಮಾಡ್ಲಿಕ್ಕೆ ಅನುಮತಿ ಕೇಳಿದೆ, ಪತ್ರಗಳನ್ನು ಹಚ್ಚಲಿಕ್ಕೆ ಕೇಳಿದೆ, ಮತ್ತೆ ಮೈಕೆ ಪರ್ಮಿಷನ್ ಸಭೆ ನಡೆಸಲಿಕ್ಕೆ ಕೇಳಿದೆ.
ಹ್ಞೂ ಹ್ಞೂ ಹಾಂ
ಇದನ್ನೆಲ್ಲ ಕರ್ನಾಟಕ ಸ್ಟೇಟ್ ಲೆವೆಲ್ ಅಲ್ಲಿರುವ ಒಂದು ಆಯೋಗ ಕೇಳಿದರೆ ಅದನ್ನು ಮಂಗಳೂರು DC ಕಳಿಸಿಕೊಟ್ಟಿದ್ದಾರೆ.
ಹಾಂ ಹ್ಞೂ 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 ಹಾಂ ಹಾಂ
ಆಲೋಚನೆ ಮಾಡಿ, ಮಂಗಳೂರು DC ಕಳಿಸಿಕೊಟ್ರೆ ಇದಕ್ಕೆಂತಲೇ ಒಂದು ನಿಯಮ ಇಲ್ಲ.
ಹಾಂ
ವಾಹನ ಜಾಥಾ ಅನುಮತಿ ಕೊಡಿ, ಅದು ಕೊಡ್ತಾ ಇಲ್ಲ. ಆಮೇಲೆ ಹೇಳ್ತಾ ಇದಾರೆ ಮೈಕ ಪರ್ಮಿಷನ್ ತಗೊಳ್ಳಿ, ಇನ್ನೊಂದು ಅದರಲ್ಲೊಂದು ನಿಯಮ ಹಾಕಿದ್ದಾರೆ. ಈ ನಿಯಮ ಪ್ರಕಾರವಾಗಿ ನಿಮಗೆ ಕರಪತ್ರಗಳನ್ನು ರೆಡಿ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಆ ಕೇಳಿದ್ರೆ ಎಷ್ಟು ಲೆಕ್ಕಾಚಾರ ಎಷ್ಟು ಕೊಡ್ಬೇಕಂತ. ಅದಾದ್ಮೇಲೆ AR ಅಂದ್ರೆ ಉಪ ಚುನಾವಣಾಧಿಕಾರಿ ಸುಳ್ಯ ಅಂತಿತ್ತು, ಅವರ ಹತ್ರ ಹೋದ್ರೆ ನನಗೆ ಅನುಮತಿ ಕೊಡ್ಲಿಕ್ಕೆ ಆಗುದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದ್ರಲ್ಲಿ DC ಅವರು ಕೊಟ್ಟ ಪತ್ರ ಅಲ್ಲಿ ಇದೆ, ನಿಮಗೆ ಸಭಾ ಕಾರ್ಯಕ್ರಮ ನಡೆಸಬೇಕಾದ್ರೆ ಎಲ್ಲ ಮೈಕೆ ಪರ್ಮಿಷನ್ ಬರ್ಬೇಕಾದ್ರೆ AR ಹತ್ರ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ನೀವು ಹೇಳೋದು ಸುಳ್ಯಲ್ಲಿ ಒಂದು ಸಭೆ ಮಾಡಿದೀವಿ ನಾವು, ಸುಳ್ಯಲ್ಲಿ ಮಾಡಿರೋ ಸಭೆಗೆ ಅನುಮತಿ ಇಲ್ಲ, ಅದು ಯಾರಿಗೂ ಗೊತ್ತಿಲ್ಲ, ಎಲ್ಲರೂ ಹೇಳ್ತಾ ಅನುಮತಿ ಕೊಟ್ಟರೆ. ನಾನು 3-4 ಸಾರಿ ಚುನಾವಣಾ ಉಪಾಧಿಕಾರಿ ಇದ್ದಾರಲ್ಲ ಸರ್ ಅಲ್ಲಿ AR, ಅವರ ಹತ್ರ ಹೋದೆ. ಅವರ ಹತ್ರ ಹೋಗುವಾಗ ಏನಿಲ್ಲ, ಕೊಡ್ಲಿಕ್ಕೆ ಆಗಲ್ಲ. ರಾತ್ರಿ 2 ಗಂಟೆ ನನಗೆ ಮೆಸೇಜ್ ಬಂತು, ಅನುಮತಿಯನ್ನು ರದ್ದು ಮಾಡಲಾಗಿದೆ. ನಾನು ಕೊಟ್ಟ ಪತ್ರಕ್ಕೆ ಯಾರು ಅನುಮತಿ ಕೊಟ್ಟಿಲ್ಲ, ಅಲ್ಲೂ ಕೊಡ್ತಾ ಇರೋದು ಅನುಮತಿ ರದ್ದು ಮಾಡಲಾಗಿದೆ ಅಂತ. ಆಮೇಲೆ ಕೆಳಗೆ ನೋಡಿದ್ರೆ ಪಾಯಿಂಟ್ ಇದೆ, ನಮಗೆ ರಕ್ಷಣೆ ಕೊಡ್ಲಿಕ್ಕೆ, ನಮ್ಮ ಇದಕ್ಕೊಂದು ಬಂದೋಬಸ್ತ್ ಕೊಡ್ಲಿಕ್ಕೆ ಪೊಲೀಸ್ ಇಲಾಖೆಯವರಿಗೆ ಆಗ್ತಾ ಇಲ್ಲ ಅಂತ. ಅವತ್ತೇ ಅಣ್ಣಾಮಲೈ ಬರ್ತಾ ಇದ್ದಾರೆ ಅದೇ ಡೇಟಿಗೆ, ಅಣ್ಣಾಮಲೈ ಕೊಡ್ಬೋದು ಅವರಿಗೆ. ಅದನ್ನೇ ನಾನು ಪ್ರಶ್ನೆ ಮಾಡಿದೆ, ಅದನ್ನೇ ಕೇಳಿದ್ರೆ ಅಣ್ಣಾಮಲೈ ಬರ್ತಾ ಇದ್ದಾರೆ, ಅವರಿಗೆ ಯಾವ ರೀತಿ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಕೇಳಿದೆ. ಅದಕ್ಕೆ ಉತ್ತರ ಇಲ್ಲ. ನಾನು ಹೇಳಿದೆ, ಅವರು ಕ್ಯೂ ಅಲ್ಲೇ ನಿಂತು ಮತ ಹಾಕ್ಬೇಕು, ನಾನು ಕ್ಯೂ ಅಲ್ಲೇ ನಿಂತು ಮತ ಹಾಕೋದು, ಅದ್ ಹೆಂಗಾಗುತ್ತೆ ನೋಡೋಣ ಅಂತ ಹೇಳಿದೆ.
ಅವರಿಗೂ ಒಂದೇ ಮತ ಇರೋದು, ನಮ್ಗೆಲ್ರಿಗೂ ಒಂದೇ ಮತ ಇರೋದು.
ನಾವೇ ಒಂದೇ ಮತ ಇರೋದು,
ಅವರು ನಮ್ಮ ತರನೇ ಒಬ್ಬ ಈ ದೇಶದ ಪ್ರಜೆ, ನಾವು ಸಹ ಈ ದೇಶದ ಪ್ರಜೆ, ಸಾಮಾನ್ಯ ಪ್ರಜೆ, ಮತದಾರರು ಅವರು ಸಹ.
ಸಾಮಾನ್ಯ ಪ್ರಜೆ, ಮತದಾರ ಅಲ್ವಾ? ಅವರಿಗೊಂದು ನಿಯಮ, ನಮಗೊಂದು ನಿಯಮನ.
ಅವರಿಗೆ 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 ಸೆಕ್ಯೂರಿಟಿ ಕೊಟ್ಟ ಮೇಲೆ ನಿಮ್ಗೆ ಯಾಕೆ ಕೊಡಲ್ಲ ಅಂತೆ?
ಏಕೆ ಕೊಡಲ್ಲ? ಅದೇ ಪ್ರಶ್ನೆ ನಾನು ಮಾಡಿದೆ. ಆಮೇಲೆ ನಾನು ಮಹೇಶಣ್ಣಿಗೆ ಮಾತ್ರ ಹೇಳಿದೆ, ಮಹೇಶಣ್ಣ ಮತ್ತೆ ಹೋರಾಟಗಾರರೊಂದು ಸ್ವಲ್ಪ ಜನ ಎಲ್ಲರಿಗೆ ಹೇಳಿದೆ, ನೋಡಿ ಈ ತರ ಇದೆ, ಒಂದ ಬಂಧನ ಆಗ್ಬೋದು, ಬಂಧನ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಹಂಗಾರೆ ಈ ನೋಟ ಅಭಿಯಾನದ ಒಂದು ಆ ಸುತ್ತಲ ಮುಂದಿನ ಬರ್ಬೋದಲ್ಲ, ಒಂದು FIR ಆಗಿ ಕೋರ್ಟಿಗೆ ಹೋದ್ರೆ ನಾವೇ ಕೋರ್ಟಿಗೆ ಹೋಗುವ ಅವಶ್ಯಕತೆ ಇಲ್ಲ, ಅವರೇ ಕರ್ಕೊಂಡು ಹೋಗ್ತಾರೆ, ಅಲ್ಲೇ ಕಾನೂನು ತಿದ್ದುಪಡಿ ಆಗ್ಬೋದಲ್ಲ. ಇದಕ್ಕೆ ನಾವು ಕಾಯ್ತಾ ಇದ್ದೀವಿ. ನೋಡಿದ್ರೆ ಬಂಧನ ಇಲ್ಲ, ಯಾವ್ದಿಲ್ಲ, ನೋಟಿಸ್ ಬರ್ತದೆ ಕಾಯ್ತಾ ಇದ್ದೀನಿ ನಾನು. ಈ ರೀತಿ ಎಲ್ಲ ಇದೆ ಸರ್. ಏನೋ ಒಂದು ನೋಟಾದ ಅಭಿಯಾನದ ಏನೋ ಒಂದು ಮಾಹಿತಿ ಇವರಿಗಿಲ್ಲ. ನಮಗೆ ನೋಟಾದ ಒಂದು ಮತಕೇಂದ್ರ ಹಾಕ್ಬೋದಾ, ಅದೂ ಇಲ್ಲ ಅವರಿಗೆ. ನೋಟಾ ಪಬ್ಲಿಸಿಟಿ ಯಾವ ರೀತಿ ಅದೂ ಇಲ್ಲ. ಒಂದು ಕಡೆಯಿಂದ ಚುನಾವಣಾ ಆಯೋಗ, ಬೆಂಗಳೂರು ಚುನಾವಣಾ ಆಯೋಗ ಹೇಳ್ತಾ ಇರೋದು ಟ್ರಸ್ಟ್ ಅವರಿಗೆ ಇದನ್ನು ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ DC ಮತ್ತು AR ಹತ್ರ ಹೋಗುವಾಗ ಟ್ರಸ್ಟ್ ಅವರಿಗೆ ಮಾಡ್ಲಿಕ್ಕೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹತ್ರ ನಾನು ಕೇಳಿದೆ, ಸರ್ ಆಯ್ತು ಸರ್ ಒಪ್ಕೊಂಡೆ ಸರ್, ನಾವು ಹೆಂಗೋದು ಮಾಡೇ ಮಾಡ್ತೀವಿ ಹೋರಾಟ, ಬೈಕ್ ರ್ಯಾಲಿ ವಾಹನ ರ್ಯಾಲಿ ಮಾಡೇ ಮಾಡ್ತೀವಿ ಅಂತ ಹೇಳಿದೆ. ನಾವು ಒಂದು ಡೌಟ್ ಕೇಳಲ್ಲ ಸರ್ ಅಂತ ಕೇಳಿದೆ. ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರಲ್ಲ ಮಾಡಬಾರ್ದು ಅಂತ, ಹೆಂಗೋ ಪ್ರಕರಣ ದಾಖಲು ಮಾಡ್ಬೇಕಲ್ಲ, FIR ಆಗ್ಲೇಬೇಕಲ್ಲ.
ಹೌದು.
ಹಾಗಾದ್ರೆ ಚುನಾವಣೆ ಯಾವ ನಿಯಮ ಉಲ್ಲಂಘನೆ ಮಾಡಿದೆ ಅಂತ ಹೇಳಿ ಯಾವ ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿದೆ ಅಂತ ಕೇಳಿದೆ. ಅದಕ್ಕೆ ಉತ್ತರ ಇಲ್ಲ. ತುಂಬಾ ಇದೆ ಸರ್, ತುಂಬಾ ಕಲಿಲಿಕ್ಕೆ, ತುಂಬಾ ಕಲ್ತಿದ್ವಿ ನಾವು ಹೋರಾಟಗಾರರು, ಇದನ್ನ ಕಲ್ತಿದ್ವಿ, ಇದನ್ನು ಜನರಿಗೂ ತಿಳಿಸ್ತೀವಿ ನಾವು. ಅದೇ ರೀತಿಯಲ್ಲಿ ಪುತ್ತೂರು ಸುಳ್ಯ ಏರ ಒಂದು ತುಂಬಾ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ರು. ನಾವು ಯಾವುದೇ ಪತ್ರವನ್ನು ಕೊಟ್ಟರು ಅದನ್ನ ಆವಾಗಲೇ ಡೆಲ್ಲಿ ಕಳಿಸ್ತಾ ಇದ್ರು, ಡೆಲ್ಲಿ ಕಳಿಸ್ತಾ ಇದ್ರು, ಅದನ್ನ ಹೇಳ್ತಾ ಇದ್ರು, ಇದೆಲ್ಲ ಚರ್ಚೆ ಆಗ್ತದೆ ಅಂತ ಹೇಳಿದ್ರು. ಒಂದು ಕಡೆಯಿಂದ ಬೆಳ್ತಂಗಡಿಯಲ್ಲಿ ಬೈಕ್ ರ್ಯಾಲಿ ಮಾಡ್ಬೇಕಾದ್ರೆ ಪರ್ಮಿಷನ್ ಕೊಟ್ಟಿದ್ದಾರೆ.
ಹಾ ಹಾ ಹಾ
ಡಿಸ್ಟ್ರಿಕ್ಟ್ ಒಂದೇ ಅಲ್ವಾ ಸರ್?
ಹೌದು.
ಅಭ್ಯರ್ಥಿ ಒಂದೇ.
ಈಗ ಆ ಸಮಯದಲ್ಲಿ
ಲೋಕಸಭೆನೂ ಒಂದೇ.
ಅಣ್ಣಾಮಲೈ ಎಲ್ಲಿ ಬಂದಿದ್ರು? ಸುಳ್ಯಕ್ಕೆ ಬಂದಿದ್ರಾ? ಎಲ್ಲಿ ಬಂದಿದ್ರು?
ಪುತ್ತೂರು ಕಡಬ ಸುಳ್ಯಕ್ಕೆಲ್ಲ ಬಂದ, ಕಡಬ ಪುತ್ತೂರಿಗೆಲ್ಲ ಬಂದಿತ್ತು.
ಕಡಬ ಸುಳ್ಯಕ್ಕೆಲ್ಲ ಅಣ್ಣಾಮಲೈ ಬಂದಿದ್ರು.
ಹೌದು, ಕಡಬ ಸುಳ್ಯಕ್ಕೆ ಸೇರೋದು.
ಹಾ. ಇಲ್ಲಿ ಕರ್ನಾಟಕದ ಜನತೆಗೆ ರಕ್ಷಣೆ ಇಲ್ಲ, ಕರ್ನಾಟಕದ ಹೋರಾಟಗಾರರಿಗೆ ರಕ್ಷಣೆ ಇಲ್ಲ ಇಲ್ಲಿ.
ಇಲ್ಲ, ಹೌದು,
ಹಾ, ಹೋರಾಟಗಾರರಿಗೆ ರಕ್ಷಣೆ ಕೊಡ್ತಾ ಇಲ್ಲ ಇವರು.
ಅವರು ಅದನ್ನೇ ಕೊಡಲ್ಲ.
ಹಾ.
ಇನ್ನೂ ನೋಡ್ತಾ ಇದೀವಿ, ಯಾವ ನೋಟಿಸ್ ಬರ್ಬೋದು, ಯಾವ ಇಲಾಖೆ ನೋಟಿಸ್ ಕಾಯ್ತಾ ಇದ್ದೇವೆ.
ಹ್ಮ್ ಹ್ಮ್
ಹೆಂಗೋ ಕಾನೂನು ತಿದ್ದುಪಡಿ ಮಾತ್ರ ಈ ನೋಟದಲ್ಲಿ ಆಗ್ಲೇಬೇಕು, ಆಗ್ತಾ ಇದೆ, ಮಾಡ್ತೀವಿ ನಾವು.
ಹ್ಮ್
ನಮ್ದೇ ಇವಾಗ ಒಂದು ತಂಡ ರಚನೆ ಆಗಿದೆ. ಇವಾಗ ನೋಟ ವಿಷಯದಲ್ಲಿ ಕಾನೂನು ಸಲಹೆಗಾರರ ಒಂದು ತಂಡನೇ ರಚನೆ ಆಗಿದೆ ಇವಾಗ.
ಹ್ಮ್
ಮುಂದಿನ ದಿನಗಳಲ್ಲಿ ನಮ್ ತರ ಯಾರಾದ್ರು ಮುಂದೆ ಬಂದ್ರೆ ಯಾರಿಗೂ ತೊಂದರೆ ಆಗ್ಬಾರ್ದು.
ಹ್ಮ್
ಒಂದು ಬೂತ್ ಹಾಕ್ಬೇಕಾದ್ರೆ ಯಾವತ್ತು ಹಾಕ್ಬೇಕು, ಬೂತ್ ಯಾರು ಪರ್ಮಿಷನ್ ಕೊಡೋದು, ಇಲ್ಲ ಅಲ್ಲಿ ನಾವು ಇದರ ಸುತ್ತೋಲೆಗಳನ್ನು ತಯಾರು ಮಾಡುವಾಗ ಅದ್ರ ಎಷ್ಟು ತಯಾರು ಮಾಡ್ಬೇಕು, ಯಾವ ರೀತಿ ಇರಬೇಕು, ನಮಗೆ ಎಷ್ಟು ಹಂಚಬಹುದು, ಇದು ಯಾವುದೊಂದು ಇಲ್ಲ ಸರ್.
ಹ್ಮ್
ಯಾರಿಗೆ ಲೆಕ್ಕಾಚಾರ ಕೊಡ್ಬೇಕು ಅಂತ ಮೈಕ್ ಗಟ್ಟೆ ಅನೌನ್ಸ್ಮೆಂಟ್ ಮಾಡ್ತಾ ಇದೀವಿ.
ಹ್ಮ್
ಆವಾಗ ಚುನಾವಣಾ ಆಯೋಗಕ್ಕೆ ಲೆಕ್ಕಾಚಾರ ಕೊಡ್ಬೇಕು, ಯಾರೇ ಕೊಡೋಣ, ಇದು ಯಾವುದು ಇಲ್ಲ.
ಹ್ಮ್
ಅದಕ್ಕೆ ಅವರಿಗೆ ತಲ್ಲವಾಗಿಬಿಟ್ಟಿದೆ, ಇದು ದೊಡ್ಡ ತಲ್ಲವಾಗಿದೆ. ಅದು ನಮ್ಮ ಜನತೆಗೆ ಗೊತ್ತಾಗಿದೆ ಇವಾಗ ನೋಟ ಎಂದರೆ ಏನು, ಏನಕ್ಕೋಸ್ಕರ ಮಾಡೋದೆಂಬುದು ಒಂದು ಗೊತ್ತಾಗಿದೆ.
ಹ್ಮ್ ಹ್ಮ್.
ಈ ರೀತಿಯೆಲ್ಲ ಇದೆ ಸರ್ ನಮ್ಮ ಹೋರಾಟ.
ಈ ರೀತಿ ಎಲ್ಲ ಹೋಗಿದೆ. ಇಷ್ಟೋ ತನಕ ಈ ಥರದ ಹೋರಾಟವನ್ನು ಮಾಡಿದ್ದೀರಿ. ನಿಮ್ಮ ಈ ನೋಟ ಅಭಿಯಾನ ಅನ್ನೋದು ಈ ರೀತಿಯ ಒಂದು ಇದನ್ನು ಕೊಟ್ಟಿದೆ.
ಹೌದು,
ಇರಲಿ, ಏನೇ ಆಗಲಿ, ಇಷ್ಟೋ ತನಕ ನಮ್ಮೊಂದಿಗೆ ಮಾತನಾಡಿ ಈ ನೋಟದಲ್ಲಿ ಏನು ಇದರ ಬಗ್ಗೆ.
ಹೌದು. ಮತ್ತೆ ಇನ್ನೊಂದು ವಿಷಯ ಸರ್, ಇನ್ನೊಂದು ವಿಷಯ ತಮ್ಮ ಮಾಧ್ಯಮ ಮುಖಾಂತರ ಕೇಳ್ತಾ ಇದ್ದೀವಿ. ಮತದಾನ ಕೇಂದ್ರದಲ್ಲಿ ಎಲ್ಲಿ ಮತದಾನ ಬೂತ್ಗಳು ಇರ್ತಲ್ಲ ಸರ್, ಮತ ಯಂತ್ರ ಇಟ್ಟಿರ್ತಾರೆ. ಅಲ್ಲಿ ಮತ ಆಗುವಾಗ ಎಲ್ಲರೂ ಒಂದೇ ಅಲ್ವಾ ಸರ್? ಅಲ್ಲಿ ದೊಡ್ಡವ ಸಣ್ಣವ ಏನಿಲ್ಲ ತಾನೆ?
ಇಲ್ಲ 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 ಇಲ್ಲ, ಏನೂ ಇಲ್ಲ, ಎಲ್ಲರೂ ಒಂದೇ ಇಲ್ಲಿ.
ಆವಾಗ ಕೆಲವೊಂದು ಜನಪ್ರತಿನಿಧಿಗಳಿಗೆ ಕೆಲವೊಂದು ಪ್ರಭಾವಿ ವ್ಯಕ್ತಿಗಳು
ಹ್ಮ್
ಮತಗಟ್ಟೆ ಒಳಗಡೆ ಹೋಗಿ ಮತ ಹಾಕ್ತಾ ಇರುವಾಗ ಅಲ್ಲಿ ಚೀಟಿ ತಕೊಳ್ಳೋದು, ಹೋಗೋದು ಬರೋದು, ಮತ ಯಂತ್ರ ಹತ್ರ ಹೋಗ್ತಾ ಇರುವವರೆಗೂ ವಿಡಿಯೋ ಫೋಟೋಗಳನ್ನ ಮಾಡಿ ನ್ಯೂಸ್ ಮಾಡ್ತಾ ಇದ್ದಾರೆ.
ಸಾಧಾರಣ ಮತದಾರರು ಹೋಗಿ ಒಂದು ಒಳಗಡೆ ಹೋಗಿ ಒಂದು ಮತ ಹಾಕುವಂತ ಒಂದು ವಿಡಿಯೋ ಮಾಡ್ಲಿಕ್ಕೆ ಬಿಡ್ತಾ ಇಲ್ವಲ್ಲ, ಯಾಕೆ?
ಇಲ್ಲ ಇಲ್ಲ, ಅದು VIPಗಳಾದ್ರೂ ಬಿಡಬೇಕು, ಸಾಮಾನ್ಯ ಮನುಷ್ಯ ಮತ ಹಾಕುವುದಾದ್ರೂ ಬಿಡಲೇಬೇಕು. ಅದು ತಪ್ಪು.
ಅಲ್ವಾ ಸರ್?
ಹಾಗೆ ಮಾಡಿದರೆ ಅದು ಭಾರತದ ಒಂದು ಪ್ರಜಾಪ್ರಭುತ್ವಕ್ಕೆ ಮಾಡ್ತಾ ಇರೋ ಒಂದು ಅನ್ಯಾಯ ಆಗ್ತದೆ, ಪ್ರಭುತ್ವಕ್ಕೆ ಅದು ಒಂದು ಧಕ್ಕೆ ಆಗ್ತದೆ.
ಹೌದು.
ಖಂಡಿತವಾಗ್ಲೂ ಅದು ಮಾಡಿದಿದ್ರೆ ತಪ್ಪೇ.
ಇವಾಗ ಮೊಬೈಲ್ ಒಳಗೆ ತಗೊಂಡೋಗಿ ಆಯ್ತು, ಮಂಗಳೂರು DC ಅವರು ಮೊಬೈಲ್ ತಗೊಂಡೋಗ್ಲಿಕ್ಕಿಲ್ಲ ಅಂತ ಹೇಳಿ ಆಯ್ತು, ತಗೊಂಡೋಗ್ಬೇಡಿ, ಆ ಡೋರ್ ಹತ್ರ ತಗೊಂಡೋಗ್ಬೇಡಿ, ಅಲ್ಲೋರ್ಗ ವಿಡಿಯೋ ಮಾಡ್ಬೋದು ಅಲ್ಲಿಂದ.
ಅಲ್ಲ ಅಲ್ಲ, ನೀವು ಮತಕಟ್ಟೆ ಒಳಗೆ ಹೋಗಿ ನೀವು ಓಟ ಯಾರ್ದಾದ್ರೂ ಹಾಕೊಂಡು ಬಂದು ಇವ್ರು ತೋರಿಸಿ ಎಲ್ಲಾದರೂ ಇದಾಗ್ತದೆ, ಒಂದು ಗೌಪ್ಯ ಮತದಾನದ ಹಕ್ಕು ಹೋಗ್ತದೆ ಅಂತ ಅದಕ್ಕೆ ಮಾಡಿರ್ಬೋದು, ಅದಿರಲಿ. ಆದರೆ ಮೀಡಿಯಾ ಹಾಂ ಹಾಂ ಒಪ್ಕೊಳ್ಬೇಕು.
ಅದಿಲ್ಲ, ಅದು ಬೇಡ ಅಂತ ಹೇಳಲ್ಲ, ಅದಕ್ಕೆ ನಾವು ಒಪ್ಕೊಂಡಿದ್ದೇವೆ. ನಾನು ಹೇಳ್ತಾ ಇರೋದು ಮಾಧ್ಯಮದಲ್ಲಿ ಬರುವ ರೀತಿಯಲ್ಲಿ ಯಾರೊಬ್ಬ ನಮ್ಮವರು ಹೋಗ್ತಾ ಇದಾರಪ್ಪ, ಅವೊಂದು ವಿಡಿಯೋ ಹೊರಗಿಂದಲೇ ವಿಡಿಯೋ ಮಾಡ್ಬೋದಲ್ಲ.
ಹಾಂ ಹಾಂ
ಮತಗ ಗೋಪ್ಯ ಅಂದ್ರೆ ಅಲ್ಲಿ ಬಾಕ್ಸ್ ಇರುತ್ತೆ,
ಖಂಡಿತ ಮಾಡ್ಬೋದು, ಖಂಡಿತ ಖಂಡಿತ. ನೋಡಿ, ಅದು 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 ಒಂದು ಈ ನಮ್ಮ ಈ ಮತದಾನ ಪ್ರಕ್ರಿಯೆಯನ್ನ ಒಂದು ಇದು ಕೊಡುವಂಥದ್ದು, ಅಂದರೆ ಮತ ಹಾಕಲಿಕ್ಕೆ ಜನರಿಗೆ ಒಂದು ಹುಮ್ಮಸ್ ಕೊಡುವಂಥ ಅಡ್ವರ್ಟೈಸ್ಮೆಂಟ್ ಆಗ್ದಾಗ ಆಗ್ತದೆ. ಅವ್ರು ಮಾಡ್ತಾ ಇಲ್ವಾ ಚುನಾವಣಾ ಆಯೋಗದವರು, ಮತ ಹಾಕಿ ಮತ ಹಾಕಿ ಅಂತ? ಆಗ ಮತ ಹಾಕೋದನ್ನು ತೋರಿಸಿದ್ರೆ ಜನ ಇನ್ನೂ ಇಷ್ಟಪಟ್ಟು ಮತ ಹಾಕ್ತಾರಲ್ವಾ, ಅದರಲ್ಲೇನು ತಪ್ಪಿದೆ? ಯಾರು ತೋರಿಸಿದ್ರೆ, ಸಾಮಾನ್ಯ ಜನರು ತೋರಿಸಿದ್ರೆ ಏನಾಗ್ತದೆ?
ಅವ್ರು ಸಹ ನಮ್ಗೂ ತೋರಿಸ್ಬೇಕಲ್ಲ, ನಮಗೆ ಯಾಕೆ ಬಿಡಲ್ಲ?
ಅದೇ ಅಲ್ಲ, ಸಾಮಾನ್ಯ ಜನರದ್ದು ತೋರಿಸ್ಬೇಕು ಅಂತ ಹೇಳೋದು ನಾನು, ತೋರಿಸ್ಬೇಕು, ನಾನು ಅದನ್ನೇ ಹೇಳ್ತಾ ಇರೋದು.
ತೋರಿಸ್ಬೇಕು, ಅದನ್ನ ನಾವ್ ಹೇಳ್ತಾ ಇರೋದು. ಏನು VIP? ಅವತ್ತು VIP ಇಲ್ವಲ್ಲ, ಎಲ್ಲರೂ ಒಂದೇ ಸಮಾನ ತಾನೆ. ಅವತ್ತು VIP ಅಂತ ಇದ್ದಾರಾ?
VIP ಅಂತ VIP ಸಂಸ್ಕೃತಿ ನಮ್ಮ ದೇಶದಲ್ಲಿ ಇಲ್ಲ. ಸಾಮಾನ್ಯ ಮನುಷ್ಯನೂ ಸಹ VIP ನಮ್ಮ ದೇಶದಲ್ಲಿ.
ನೀವು ಮಾಧ್ಯಮ ನೋಡಿದಿರಾ?
ಇಲ್ಲ, ತೋರಿಸ್ಲಿಲ್ಲ, ಖಂಡಿತ ತೋರಿಸ್ತಾ ಇಲ್ಲ.
ಎಷ್ಟು ಜನ ತೋರಿಸ್ತಾ ಬಡವರನ್ನ ತೋರಿಸ್ತಾ ಇದಾರಾ? ಎಲ್ಲ ದೊಡ್ಡವರೇ, ದೊಡ್ಡವರು ಹಾಕ್ತಾ ಇರೋದು, ನಾವು ಓಟ್ ಹಾಕಿ ತೋರಿಸ್ತಾ ಇರೋದು. ಈಗ ನಾವು ಪಕ್ಷದವ್ರಿಗೆ ಓಟ್ ಹಾಕ್ಲಿ ಅಂತ ಹೇಳಿದ ನಂತರ
ಈ ಸಂಸ್ಕೃತಿ ಹೋಗಬೇಕು ನಮ್ಮ ದೇಶದಲ್ಲಿ. ಈ ಸಂಸ್ಕೃತಿ ಹೋಗದೇ ಇರೋದ್ರಿಂದ ಹೀಗಾಗ್ತಾ ಇರೋದು.
ಇಲ್ಲ, ಅದನ್ನ ತಿಳಿಸ್ತೀವಿ ಸರ್, ಸೌಜನ್ಯ ಹೋರಾಟ ಮುಖಾಂತರವಾಗಿ ಅದನ್ನ ತಿಳಿಸ್ತೀವಿ.
ಹಾ, ಕೇಳಿ.
ಅದಕ್ಕೆ ಉತ್ತರ ಕೊಡ್ಲೇಬೇಕು, ಚುನಾವಣಾ ಆಯೋಗ ಉತ್ತರ ಕೊಡ್ಲೇಬೇಕು.
ನೀವು ರೈಟಿಂಗಲ್ಲಿ ಕೇಳಿ, ರೈಟಿಂಗಲ್ಲಿ ಕೇಳಿ ಅವರಿಗೆ, ರೈಟಿಂಗಲ್ಲಿ ಕೇಳಿ ಉತ್ತರ ಕೊಡ್ತಾರೆ.
ಅದು ಉತ್ತರ ಕೇಳ್ತೀನಿ ನಾನು ಇವಾಗ. ರೈಟಿಂಗ್ ಅಲ್ಲೇ ದೆಹಲಿ ಹಾಕ್ತೀವಿ, ಅಲ್ಲೇ ಕೇಳ್ತೀವಿ ಇವಾಗ. ಇದು ಏನಕ್ಕೆ ಮಾಡ್ರು ಅಂತ ಗೊತ್ತಾಗಬೇಕು, ಇಲ್ಲ ಯಾರನ್ನು ಮಾಡ್ಲಿಕ್ಕೆ ಬಿಡಬಾರ್ದು.
ಎಲ್ಲಿ ಮಾಡಿದ್ರು, ಯಾವ ಯಾವ ಮತಗಟ್ಟೆಯಲ್ಲಿ ಮಾಡಿದ್ರು ಈ ವಿಚಾರವನ್ನು? ಯಾವ ಮತಗಟ್ಟೆಯಲ್ಲಿ ಮಾಡಿದ್ರು ಅವರು ಈ ವಿಚಾರ?
ಯಾವ್ದು ನಮ್ಮ ನಮ್ಮ ಮತಗಟ್ಟೆ ನಾವು ಕೇಳಿದ್ವಿ, ಬಿಟ್ಟಿಲ್ವಲ್ಲ.
ಯಾವ ಮತ, ಯಾವ ಯಾವ ಮತ? ಹಾ ಹಾ
ಇನ್ನೊಂದೆರಡು ಮತಗಟ್ಟೆ ಕೇಳಿದ್ವಿ, ಇಲ್ಲ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು.
ಮತ್ತೆ VIPಗಳದ್ದು ಯಾಕೆ ಮತ ಮಾಡಕ್ ಬಿಡ್ತಾರಂತೆ?
ಅದನ್ನೇ ನಾನು ಕೇಳ್ತಾ ಇರೋದು. ಮತದಾನ ಕೇಂದ್ರದಲ್ಲಿ ಎಲ್ಲರೂ VIP.
ಇದು ಯಾವ ಮತದಾನ ಕೇಂದ್ರದಲ್ಲಿ ಎಲ್ಲರೂ VIP. ಇಲ್ಲಿ ಪ್ರಧಾನಮಂತ್ರಿಯು ಸಮಾನ, ಒಬ್ಬ ಸಾಮಾನ್ಯ ಮತದಾರನು ಸಮಾನ. ಮತ ಅನ್ನೋದು ಎಲ್ಲರಿಗೂ ಒಂದೇ ಹಕ್ಕು, ಎಲ್ಲರೂ VIPಗಳೇ ಅಲ್ಲಿರೋದು.
ಹೌದು
ಅದು ತಪ್ಪಲ್ವಾ?
ಹೌದು,
ಅದು ಯಾರು ಮಾಡಿದ್ರು?
ಅದಕ್ಕೆ ಅದರಿಂದ ನಾವು ಬೀಳ್ತೀವಿ, ಬಿಡಲ್ಲ. ನೆಕ್ಸ್ಟ್ ಮುಂದಿನ ಒಂದ ನಾವು ಎಲ್ಲರಿಗೂ ಮಾಡುವಂಗಿರ್ಬೇಕು, ಎಲ್ಲಾರು VIP ಮಾತ್ರ ಓಟ್ ಹಾಕಂಗಿರ್ಬೇಕು.
ಇಲ್ಲ, ಈ ಪ್ರಶ್ನೆ ಇಲ್ಲ, ಈ ಪ್ರಶ್ನೆಯನ್ನ ಎತ್ತಿದ್ದು ಸಹಜವಾದದ್ದು, ಅದು ಅದರಲ್ಲಿ ಏನೂ ತಪ್ಪಿಲ್ಲ ಅಂತ ಪ್ರಶ್ನೆಯನ್ನು ನೀವು ಎತ್ತಿದ್ದು ಬಹಳ ಒಳ್ಳೇದಾಯ್ತು, ಅದು ಬಹಳ ಒಳ್ಳೇದಾಯ್ತು.
ಅಲ್ಲ, ಇದನ್ನ ಹುಡುಕ್ತೀವಿ, ಎಲ್ಲವನ್ನೂ ಹುಡುಕಿದೀವಿ. ಚುನಾವಣಾ ಆಯೋಗಕ್ಕೆ ನಾವೇ ಲೆಟರ್ ಹಾಕ್ತೀವಿ. ನೆಕ್ಸ್ಟಿಗೆ ಇವಾಗ ನಮ್ದೇ ರೀತಿಯಲ್ಲಿ ಒಂದು ಲೆಟರ್ ಕೊಡ್ತೀವಿ ಅವರಿಗೆ.
ಲಿಖಿತವಾಗಿ ಉತ್ತರವನ್ನ ಕೇಳಿ ಅವರ ಹತ್ರ, ಅದಕ್ಕೆ ಲಿಖಿತವಾಗಿ ಉತ್ತರವನ್ನ ಕೇಳಿ.
ಹೌದು, ಮುಂದಿನ ಹಿಡ್ಕೊಂಡು ಹೋಗ್ಬೋದಲ್ಲ, ನೋಡಿ ಈ ತರ ಇದೆ ಅಂತ ಆದೇಶ ಅಲ್ವಾ? ಇಲ್ಲ ಯಾರಿಗೂ ಬಿಡಬಾರ್ದು.
ಇಲ್ಲ, ಯಾರಿಗೂ ಬಿಡಬಾರ್ದು ಖಂಡಿತವಾಗಿ.
ಮಾಧ್ಯಮವರಾಗ್ಲಿ ಯಾರಾಗ್ಲಿ ಯಾರಿಂದಲೂ ವಿಡಿಯೋ ಮಾಡಿಸಲಿಕ್ಕೆ ಬಿಡಬಾರ್ದು.
ಏನೇ ಆಗಲಿ ಏನೇ ಆಗಲಿ, ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿ ಈಗ ಈ ಸೌಜನ್ಯ ಏನು ಅಭಿಯಾನವನ್ನು ನಡೆಸಿದ್ರಿ, ಈ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ.
ಸ್ಟೇಟ್ಮೆಂಟ್ ತಗೊಳ್ಳಿ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಜನ ನಮ್ಮ ಈ ವಿಚಾರದ ಬಗ್ಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದಂಥ ಜಯಂತ್ ಟಿ ಅವರಿಗೆ ವಿಶೇಷವಾಗಿ ಧನ್ಯವಾದಗಳು.
Thank you sir.